ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕ್ ಕೊಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತ ಅಂತೆಲ್ಲ ಹೇಳಿದೀನಿ ರಿಎಕ್ಸಾಮಿನೇಷನ್ ಆಗುತ್ತೆ ಯಾಕಂದರೆ ಉತ್ತರ ಪ್ರದೇಶದ್ದು ಇದೇ ಥರ ಅದು ರಿ ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾ ನೀಟು ಎನ್ ಟಿ ಎ ಇದೆ ಎಲ್ಲ ಅವ್ರು ಭಾಳ ನೇಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ ಗ್ರೇಸ್ ಮಾರ್ಕ್ಸ್ ಎಲ್ಲ ವಿಥ್ಡ್ರಾ ಮಾಡಿದ್ದಾರೆ ರೇಸ್ ಮಾರ್ಕ್ಸ್ ಕೊಟ್ಟು ಯಾರನ್ನು ಪಾಸ್ ಮಾಡಬಾರ್ದು ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ ಇಟ್ಸ್ ಎ ಬ್ಯಾಡ್ ಪ್ರ್ಯಾಕ್ಟೀಸ್ ಅದು ಮಾಡ್ಕೂಡುದು ಸರ್ ಬರ ಪರಿಹಾರಕ್ಕೆ ಬರ ಪರಿಹಾರಕ್ಕೆ ಕೊಟ್ಟಲ್ಲ ಆಯ್ತಲ್ಲ ಇನ್ನು ಉಡುಗಿರೋದ್ಕೆಲ್ರಿಗೂ ಕೊಟ್ಟು ಕೊಡ್ತಾ ಇದ್ದೀವಿ ನಾವು ಎಲ್ಲರಿಗೂ ಸರ್ ಸೌತ್ ಇಂಡಿಯಲ್ಲಿ ಏಳು ಜನ ವಿನಿಶ್ಟಿ ಸಹ ಇದ್ದಾರೆ ಎಂಟು ಜನ ವಿಜಿನಿಷ್ಟರ್ಸ್ ಆಗಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಏನಾದರೂ ಈ ಒಂದು ಪ್ರಯತ್ನ ಮಾಡ್ತಾರೆ ಸರ್ ಬಿ ಜೆ ಪಿನ ಈ ಮೋದಿಯವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿಜೆಪಿನ ಬೆಂಬಲಿಸಲ್ಲ ಯಾಕಂತಂದರೆ ಅದು ಆರ್ ಎಫ್ ಆರ್ ಎಸ್ ಎಸ್ ದೇಶಿರ್ತಕ್ಕಂಥ ಪಾರ್ಟಿ ಆರ್ ಎಸ್ ಎಸ್ನ ಮುಖವಾಡ ಅದು ರಾಜಕೀಯ ಮುಖವಾಡ ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡೋದು ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ ಹೇಳಿದ್ದಾರೆ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೆ ಅಷ್ಟೊಂದು ವಿದ್ನಿಕ್ತವಾಗಿ ಇವತ್ತು ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್ ಯಾವ್ದೋ ಪಾಲಿಟಿಕ್ಸ್ ಮಾಡೋದೇ ಅದ್ರ ಅವರ ಕೆಲಸ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿ ಮೇಲೆ ಕೇಸ್ ಏನಂತ ಕರೆಯೋದು ರಾಹುಲ್ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು ಅದಕ್ಕೆ ಏನಂತ ಕರೆಯೋದು ಈಗ ಅಗರ್ವಾ ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಕಳಿಸ್ಬಿಟ್ರು ಏನಂತ ಕರೀ ದ್ವೇಷದ ರಾಜಕಾರಣ ಅಂತ ಕರೀಬೇಕು ಇಲ್ಲ ಪ್ರೀತಿ ರಾಜಕಾರಣ ಅಂತ ಶೇಡನ್ ರಾಜಕಾರಣ ಮಾಡೋರು ಅವರು ಕೂಡ ಶೇಡನ್ ರಾಜಕಾರಣ ಮಾಡಲ್ಲ ಏನ್ ಪೈಪೋಟಿ ಆತರ ಅಂತಂದ್ರೆ ಏನು ನಾನು ಹೇಳದದು ಪುನಃ ನೆನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಹ ನೆನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ಗೊತ್ತಾಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಮಾ ಇವತ್ತಿನವರಿಗೆ ಮಾಡಿಲ್ಲ ನಾನು ನೆನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ